ಆಸ್ಟ್ರೇಲಿಯಾ ತಂಡದ ಯುವ ಆಲ್ರೌಂಡರ್ ಹಾಗೂ ಈ ಬಾರಿಯ ಐಪಿಎಲ್ನಿಂದ ಆರ್ಸಿಬಿ ತಂಡದಲ್ಲಿ ಕಾಣಿಸಿಕೊಳ್ಳಲಿರುವ ಅತ್ಯಂತ ದುಬಾರಿಯ ಪ್ಲೇಯರ್ ಕ್ಯಾಮರನ್ ಗ್ರೀನ್ ತಾನು ಮಾರಣಾಂತಿಕ ಕಾಯಿಲೆಯಿಂದಾಗಿ ಬಳಲುತ್ತಿರುವ ಸ್ಫೋಟಕ ವಿಚಾರವನ್ನು ಬಹಿರಂಗಪಡಿಸಿದ್ದಾರೆ. ಆಸ್ಟ್ರೇಲಿಯಾ ತಂಡದ ಯುವ ಬ್ಯಾಟರ್ ಆಗಿರುವ ಹಾಗೂ ಈ ಬಾರಿಯ ಐಪಿಎಲ್ನಲ್ಲಿ ಆರ್ಸಿಬಿ ತಂಡದಲ್ಲಿ ಕಾಣಿಸಿಕೊಳ್ಳಲಿರುವ ಅತ್ಯಂತ ದುಬಾರಿಯ ಪ್ಲೇಯರ್ ಆಗಿರುವ ಕ್ಯಾಮರನ್ ಗ್ರೀನ್ ತಾನು ಮಾರಣಾಂತಿಕ ಕಾಯಿಲೆಯಿಂದಾಗಿ ಬಳಲುತ್ತಿರುವ ಸ್ಫೋಟಕ ವಿಚಾರವನ್ನು ಬಹಿರಂಗಪಡಿಸಿದ್ದಾರೆ. ತಾನು ಹುಟ್ಟಿನಿಂದಲೇ ತೀವ್ರ ಮೂತ್ರಪಿಂಡ ಕಾಯಿಲೆಯಿಂದ ಬಳಲುತ್ತಿರುವುದಾಗಿ ಹೇಳಿಕೊಂಡಿದ್ದಾರೆ. ನನ್ನ ತಾಯಿಯ ಹತ್ತೊಂಬತ್ತನೇ ವಾರದ ಗರ್ಭಧಾರಣೆಯ ಸ್ಕ್ಯಾನ್ ಸಮಯದಲ್ಲಿ ನನಗೆ ಈ ರೀತಿಯ ಕಾಯಿಲೆ ಇರುವುದು ಪತ್ತೆಯಾಯಿತು. ನಾನು ಈ ರೋಗದ ಯಾವುದೇ ಲಕ್ಷಣಗಳನ್ನು ಹೊಂದಿರಲಿಲ್ಲ. ಆದರೆ ಅಲ್ಟ್ರಾಸೌಂಡ್ ಮೂಲಕ ನನಗೆ ಈ ರೋಗ ಇರುವುದನ್ನು ಕಂಡುಹಿಡಿಯಲಾಯಿತು. ನಾನು ಕೇವಲ ಹನ್ನೆರಡು ವರ್ಷಗಳಷ್ಟೇ ಬದುಕಬಲ್ಲೆ ಎಂಬ ಆರಂಭದಲ್ಲಿ ವೈದ್ಯರು ಹೇಳಿದರು. ಆದರೆ ನಾನು ನನ್ನ ಆಹಾರದಲ್ಲಿ ಪದ್ಧತಿಯನ್ನು ಬದಲಿಸಿಕೊಂಡೆ. ಹಾಗೆಯೇ ನನ್ನ ವೃತ್ತಿ ಜೀವನ ಕೂಡ ನನ್ನ ಜೀವಿತಾವಧಿಯನ್ನು ಇನ್ನಷ್ಟು ವಿಸ್ತರಿಸಿದೆ. ನನ್ನ ಮೂತ್ರಪಿಂಡಗಳು ಇತರ ಮೂತ್ರಪಿಂಡಗಳಿಗಿಂತ ದೇಹದಲ್ಲಿ ರಕ್ತವನ್ನು ಶೋಧಿಸುವುದಿಲ್ಲ. ಅರವತ್ತರಷ್ಟು ರಕ್ತವನ್ನು ಮಾತ್ರ ಫಿಲ್ಟರ್ ಮಾಡುವ ಸಾಮರ್ಥ್ಯ ಹೊಂದಿವೆ. ಸದ್ಯ ಈ ರೋಗ ನನ್ನಲ್ಲಿ ಎರಡನೇ ಹಂತದಲ್ಲಿದ್ದು, ಅದು ಐದನೇ ಹಂತವನ್ನು ತಲುಪಿದ್ದಾಗ ನಾನು ಮೂತ್ರಪಿಂಡ ಕಸಿ ಅಥವಾ ಡಯಾಲಿಸಿಸ್ ಒಳಗಾಗಬೇಕಾಗುತ್ತದೆ ಎಂದಿದ್ದಾರೆ. ಇನ್ನು ಕ್ಯಾಮರನ್ ಗ್ರೀನ್ ಅವರ ಐಪಿಎಲ್ ವೃತ್ತಿ ಜೀವನದ ಬಗ್ಗೆ ಹೇಳುವುದಾದರೆ, ಕಳೆದ ಐಪಿಎಲ್ ಹರಾಜಿನಲ್ಲಿ ಗ್ರೀನ್ ಅವರನ್ನ ಹದಿನೇಳು ಪಾಯಿಂಟ್ ಐದು ಸೊನ್ನೆ ಕೋಟಿ ನೀಡಿ ಮುಂಬೈ ಇಂಡಿಯನ್ ಫ್ರಾಂಚೈಸಿ ಖರೀದಿಸಿತು. ಆದರೆ ಈ ಆವೃತ್ತಿಯಲ್ಲಿ ಗ್ರೀನ್ ಅವರನ್ನು ಆರ್ಸಿಬಿ ತಂಡವು ಮುಂಬೈನಿಂದ ಟ್ರೇಡಿಂಗ್ ಮಾಡಿಕೊಂಡಿದೆ. ಪ್ರಸ್ತುತ ಗ್ರೀನ್ ಐಪಿಎಲ್ನಲ್ಲಿ ಹದಿನಾರು ಪಂದ್ಯಗಳನ್ನು ಆಡಿದ್ದಾರೆ. ಇದರಲ್ಲಿ ಅವರು ಐವತ್ತು ಸರಾಸರಿಯಲ್ಲಿ ಮತ್ತು ನೂರ ಅರವತ್ತು ಪಾಯಿಂಟ್ ಎರಡು ಎಂಟು ಸ್ಟ್ರೈಕ್ ರೇಟ್ನಲ್ಲಿ ನಾನ್ನೂರ ಐವತ್ತೆರಡು ರನ್ ಗಳಿಸಿದ್ದಾರೆ. ಇದರಲ್ಲಿ ಒಂದು ಶತಕ ಮತ್ತು ಎರಡು ಅರ್ಧ ಶತಕಗಳು ಸೇರಿವೆ.